ನೀತಿ ಸಿದ್ದಾಂತ ಕೈ ಬಿಟ್ಟರಾ ಸಿದ್ದರಾಮಯ್ಯ...! ಕಳಂಕಿತರನ್ನು ಪಕ್ಷಕ್ಕೆ ಸೇರಿಸಿಕೊಂಡರಾ ಸಿದ್ದರಾಮಯ್ಯ...! ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಬಿಜೆಪಿ ಸರ್ಕಾರ ಇದ್ದಾಗ ಬಳ್ಳಾರಿಲಿ ಅಕ್ರಮ ಗಣಿಗಾರಿಕೆ ನಡೀತಿದೆ ಅಂತ ಅಂದ್ಬಿಟ್ಟು ಅದನ್ನ ವಿರೋಧಿಸಿ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಬೆಂಬಲಿಗರ ಸಮೇತ ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ರು. ಆ ಸಂದರ್ಭದಲ್ಲಿ ಗಣಿದಣಿ ಜನಾರ್ದನ್ ರೆಡ್ಡಿ ಅವರ ಬಲಗೈ ಬಂಟನಾಗಿದ್ದಂಥ ಖಾರದಪುಡಿ ಮಹೇಶ ಅನ್ನೋರು ಸಿದ್ದರಾಮಯ್ಯ ಅವರಿಗೆ ಭಾರಿ ವಿರೋಧ ವ್ಯಕ್ತಪಡಿಸಿದ್ರು. ಕಾಂಗ್ರೆಸ್ ಅವ್ರ ಮೇಲೆ ತಮ್ಮ ಬೆಂಬಲಿಗರನ್ನೆಲ್ಲ ಚೂ ಬಿಟ್ಟು ದೊಡ್ಡ ಗಲಾಟೆನೇ ನಡೆದಿತ್ತು. ಈ ವಿಷಯವಾಗಿ ಬಳ್ಳಾರಿಗೆ ಬಂದಾಗೆಲ್ಲ ಸಿದ್ದರಾಮಯ್ಯ ಅವರು ಹಲವಾರು ಬಾರಿ ಇವರು ರೌಡಿಸಂ ಮಾಡ್ತಿದ್ದಾರೆ, ನಮ್ಗೆಲ್ಲ ಒಡ್ಸಕ್ಕೆ ಜನಗಳನ್ನ ಕಳ್ಸಿದ್ರು ಅಂತ ಖಾರದಪುಡಿ ಮಹೇಶ್ ಅವರ ವಿರುದ್ಧ ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ರು. ಅಕ್ರಮ ಗಣಿಗಾರಿಕೆ ವಿಚಾರವಾಗಿ ಮತ್ತು ಹಲವಾರು ಕೇಸ್ಗಳಲ್ಲಿ ಮಹೇಶ್ ಅವರು ಜೈಲಿಗೆ ಹೋಗಿದ್ ಬಂದು ಜಾಮೀನ್ ತಗೊಂಡು ಈಗ ಹೊರಗಡೆ ಇದ್ದಾರೆ. ಆದ್ರೆ ಈಗ ಆನಂದ್ ಸಿಂಗ್ ಅವರ ಬೆಂಬಲದಿಂದಾಗಿ ಖಾರದಪುಡಿ ಮಹೇಶ್ ಅವರು ಕಾಂಗ್ರೆಸ್ಗೆ ಸೇರ್ತಾ ಇದ್ದಾರೆ. ಹೊಸಕೋಟೆ ನಗರಸಭೆ ಎಲೆಕ್ಷನ್ನ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಖಾರದಪುಡಿ ಮಹೇಶ್ ಅವ್ರನ್ನ ಸಿದ್ದರಾಮಯ್ಯ ಅವರು ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದು ಈಗ ಅವ್ರ ಹತ್ರನೇ ಸನ್ಮಾನ ಮಾಡಿಸ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ತಾರಂತ ಜನತೆ ಕೇಳ್ತಾ ಇದಾರೆ, ಸಿದ್ದರಾಮಯ್ಯ ಅವರೇ ನಿಮ್ಮ ನೀತಿ ನಿಜಾಯಿತಿ ಎಲ್ಲ ಏನಾಯ್ತು? ಅವತ್ತು ವಿರೋಧ ಮಾಡಿದವ್ರನ್ನ ನೀವೇ ಅದೇಂಗ್ ಪಕ್ಷಕ್ಕೆ ಸೇರ್ಸ್ಕೊಂಡ್ರಿ? ಅವತ್ತು ಕಳಂಕಿತರು, ಭ್ರಷ್ಟರು, ರೌಡಿಸಂ ಮಾಡ್ತಾ ಇದಾರೆ ಅಂತ ಆರೋಪಿಸಿದ ನೀವೇ ಅದೆಂಗೆ ಈಗ ಅವ್ರ ಜೊತೆನೆ ನಗ್ನಗ್ತಾ ಕೂತ್ಕೊಂಡಿದ್ದೀರಾ? ಅವರಿಂದ ಸನ್ಮಾನ ಮಾಡಿಸ್ಕೊಂಡ್ರು, ಇವರೇ ನಮ್ಮ ಅಭ್ಯರ್ಥಿ, ನಿಮ್ಮ ಓಟ್ಗಳನ್ನೆಲ್ಲ ಇವ್ರಿಗೆ ಹಾಕಿ ಅಂತ ಅದೆಂಗೆ ಜನತೆಗೆ ಸಂದೇಶ ನೀಡ್ತೀರಿ ಅಂತ ಜನತೆ ಕೇಳ್ತಾ ಇದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ನೀತಿ ಸಿದ್ದಾಂತ ಕೈ ಬಿಟ್ಟರಾ ಸಿದ್ದರಾಮಯ್ಯ...! ಕಳಂಕಿತರನ್ನು ಪಕ್ಷಕ್ಕೆ ಸೇರಿಸಿಕೊಂಡರಾ ಸಿದ್ದರಾಮಯ್ಯ...!